ಈಗ ಕಂಡು ಬಂದ ಇನ್ನೊಂದು ರಿಸ್ಕ್ ಫ್ಯಾಕ್ಟರ್ ಅಂದರೆ ಏರ್ ಪೊಲ್ಯೂಷನ್. ನಮ್ಮ ಸಿಟಿಯಲ್ಲಿ ಓಡಾಡ್ಲಿಕ್ಕಾಗಲ್ಲ, ಟ್ರಾಫಿಕ್ ಜಾಮ್ ಹೇಗಿದೆ ಅಂದರೆ ಅಲ್ಲಿ ನಾವು ವಾಕ್ ಮಾಡಿದರೆ ನಮಗೆ ಗ್ಯಾರಂಟಿ ನಮಗೆ ಬೇರೆ ಬೇರೆ ಕಾಯಿಲೆಗಳು, ಡಯಾಬಿಟೀಸು ಬರುತ್ತೆ ಅಂತ ಹೇಳ್ತಾರೆ, BP ಹೆಚ್ಚಾಗುತ್ತೆ ಪೊಲ್ಯೂಷನ್ನಲ್ಲಿ, ಆ ಕಡೆ ಬ್ರೈನ್ಗೆ ಆಕ್ಸಿಜನ್ ಸಿಕ್ಕಲ್ಲ. ಸೊ ಆಕ್ಸಿಜನ್ ಇರುವ ವಾತಾವರಣದಲ್ಲಿ ಇರುವುದು, ಇರಲಿಕ್ಕೆ ಎಲ್ಲರಿಗೆ ಆಗಲ್ಲ, because you can't go and live where oxygen, ಫಾರೆಸ್ಟಲ್ಲಿ oxygen ಇದೆ ಅಂತ ಅಲ್ಲಿ ಇರ್ಲಿಕ್ಕೆ ಆಗಲ್ಲ. ಅಟ್ಲೀಸ್ಟ್ ನಾವು ಅಲ್ಲಿಗೆ ಹೋಗುದು, ಆಕ್ಸಿಜನ್ ತಗೊಳ್ಳೋದು. ಸೊ ಒಳ್ಳೆಯ ಗಾಳಿಯನ್ನು ಸೇವಿಸುವುದೇ ನಮಗೆ ಒಂದು ಆಲ್ಝೈಮರ್ಸ್ ಅಥವಾ ಬ್ರೈನ್ ಕಾಯಿಲೆ ಬರದ ಹಾಗೆ ತಡೆಗಟ್ಟಲಿಕ್ಕಾಗುತ್ತೆ. ಸೊ ಇದೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್. ಆಮೇಲೆ ಅತಿ ಹೆಚ್ಚಾಗಿ ಕುಡಿಯುವುದರಿಂದ ಬ್ರೈನ್ ತೊಂದರೆ ಬರುತ್ತೆ, ಬ್ರೈನಿಗೆ ಪೆಟ್ಟಾಗೋದು. ಈಗ ಅನೇಕ ಹಿರಿಯರಿಗೆ ಏನಾಗುತ್ತೆ, ಬೀಳ್ತಾ ಇರ್ತಾರೆ, ತುಂಬ ನಡಿಲಿಕ್ಕೆ ಶಕ್ತಿ ಇರಲ್ಲ, ಬ್ಯಾಲೆನ್ಸ್ ಇರಲ್ಲ, ಹೋಗಿ ಬಿದ್ದು ಬಿಡ್ತಾರೆ, ತಲೆಗೆ ಪೆಟ್ಟಾಗುತ್ತೆ. ತಲೆಗೆ ಪೆಟ್ಟಾದ ಕೂಡಲೇ ಅವ್ರಿಗೆ ಡಿಮೆನ್ಷಿಯಾ ಬರುವ ರಿಸ್ಕ್ ಹೈ ಆಗ್ತಾ ಹೋಗುತ್ತೆ. ಬ್ರೈನಿಗೆ ಇಂಜುರಿ ಆಗಿಬಿಟ್ರೆ ಹೈ ಇದು ಡಿಮೆನ್ಷಿಯಾ ಬರೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಸೊ ಇದನ್ನೆಲ್ಲ ತಡೆಗಟ್ಟಲಿಕ್ಕೆ ನಾವೀಗ ಟೌನ್ ಹಾಲ್ನಲ್ಲಿ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಲ್ಲ, ಆ ದಿನ ಶುಗರ್ಗೆ HbA1c ಅಂತ ಒಂದು ಟೆಸ್ಟ್ ಇದೆ. 3 ತಿಂಗಳ ಆ್ಯಾವ್ರೇಜ್ ಶುಗರ್ ಗೊತ್ತಾಗುತ್ತೆ. ಹೆಚ್ಚಿನವ್ರು ಏನು ಮಾಡ್ತಾರೆ, ಡಯಾಬಿಟೀಸು ನಾನು ಇವತ್ತು ಖಾಲಿ ಹೊಟ್ಟೆಯಲ್ಲಿ ಟೆಸ್ಟ್ ಮಾಡ್ಲಿಕ್ಕೆ ಹೋಗಬೇಕು ಅಂದರೆ 2 ದಿವಸ ಸ್ವೀಟ್ ಗೀಟ್ ಬಿಟ್ಬಿಟ್ಟು ಖಾಲಿ ಹೊಟ್ಟೆಯಲ್ಲಿ ಚೆಕ್ ಮಾಡ್ಕೊಂಡು ನಾರ್ಮಲ್ ಆಗಿ ಶುಗರ್ ಬರ್ಸ್ಕೊಂಡು ಖುಷಿಯಾಗಿ ತಿರುಗಾಡ್ಕೊಂಡು ಐಸ್ ಕ್ರೀಮ್ ತಿಂದು ಎಲ್ಲ ತಿಂದು ಗಡ್ಬಡ್ ತಿಂದು ಎಲ್ಲ ಮಾಡ್ತಾರೆ. ಆಮೇಲೆ ಪುನಃ ನೆಕ್ಸ್ಟ್ ಮಂತ್ ಆಗುವಾಗ 2 ದಿವಸ ಮಾತ್ರ ಪಥ್ಯ ಮಾಡ್ತಾರೆ. HbA1c ಟೆಸ್ಟಲ್ಲಿ ಈ ರೀತಿ ಮಾಡುವ ಕಳ್ಳರನ್ನು ನಾವು ಹಿಡಿಬೋದು. ಅವರ ಶುಗರ್ HbA1c ಹೆಚ್ಚಿದ್ರೆ ಅವರಿಗೆ ಎಲ್ಲ ಕಾಯಿಲೆ ಬರೋ ಇದು ತೊಂದರೆಗೆ ಬರೋ ಚಾನ್ಸಸ್ ಇದೆ. ಸೊ ಈ HbA1c test ಆ ದಿನ ಉಚಿತ ಮಾಡ್ತೀವಿ. ಮತ್ತೆ ಇನ್ನೊಂದು ನಾವು ಹೇಳಿದೆ, ಬೀಳುವಿಕೆಯಿಂದ ತಲೆಗೆ ಪೆಟ್ಟಾಗ್ಬೋದು ಅಂತ. ಸೊ ಬೀಳುವಿಕೆಯನ್ನು ತಡೆಗಟ್ಟಲಿಕ್ಕೆ ಏನು ಮಾಡಬೇಕು ಅಂತ ಹೇಳಿ ನಾವೊಂದು ಮೊಬಿಲಿಟಿ ಟೆಸ್ಟ್ ಅಂತ ಮಾಡ್ತೀವಿ. ಅದರಲ್ಲಿ ಯಾರ್ಯಾರು ಬೀಳುವ ಚಾನ್ಸ್ ಹೈ ಅಂತ ಅವ್ರನ್ನ ಐಡೆಂಟಿಫೈ ಮಾಡಿ ಅವರಿಗೆ ನಾವು ಫ್ರೀಯಾಗಿ ಟೆಸ್ಟ್ ಇದು ಎಕ್ಸಸೈಸ್ ಪ್ರೋಗ್ರಾಮ್ ನಾವು ಮಾಡ್ತಾ ಇದ್ದೀವಿ. ಮೂರನೇದಾಗಿ ಮೆಮೊರಿ ಟೆಸ್ಟಿಂಗ್. ನಾವು ಈಗ ಶುಗರ್ BP check ಮಾಡಿದಾಗೆ ವರ್ಷಕ್ಕೊಮ್ಮೆ ಮೆಮೊರಿ ಟೆಸ್ಟ್ ಮಾಡಲೇಬೇಕು. ಯಾಕಂದರೆ ಸ್ವಲ್ಪ ಮೆಮೊರಿ ಕಮ್ಮಿ ಆಯಿತು ಅಂದರೆ ನಾವು ಮಾಡುವ ಇಂಟರ್ವೆನ್ಷನ್ನಿಂದ, ಅದು ಎಕ್ಸಸೈಸ್ ಇರ್ಬೋದು, ಆ್ಯಕ್ಟಿವಿಟಿ ಇರ್ಬೋದು, ಬ್ರೈನ್ ಸ್ಟಿಮ್ಯುಲೇಟಿಂಗ್ ಆ್ಯಕ್ಟಿವಿಟಿ ಇರ್ಬೋದು, ಅದು ಮಾಡೋದ್ರಿಂದ ಅದನ್ನು ನಾರ್ಮಲಿಗೆ ತರ್ಬೋದು. ನಾನೇ ನೋಡ್ತಾ ಇದ್ದೆ, ಕೋವಿಡ್ ಟೈಮಲ್ಲಿ ನಮ್ಮ ಹಿರಿಯ ನಾಗರಿಕರಿಗೆ ಎಕ್ಸಸೈಸ್ಗೆ ಹೊರಗೆ ಬರಲಿಕ್ಕೆ ಇರಲಿಲ್ಲ, ನಮ್ಮ ಗ್ರೂಪ್ ಆ್ಯಕ್ಟಿವಿಟಿ ಎಲ್ಲ ನಮಗೆ ಬರಲಿಕ್ಕೆ ಇರಲಿಲ್ಲ. ಅದರಲ್ಲಿ ಅನೇಕರ ಸ್ಕೋರು ಡಿಮೆನ್ಷಿಯಾದ ಲೆವೆಲ್ ಸ್ಕೋರಿಗೆ ಬಂದಿತ್ತು. ಈಗ 100ರಲ್ಲಿ ಒಂದು S3 ಅಂತ ಟೆಸ್ಟ್ ಇದೆ, 100ರಲ್ಲಿ ಅದು ಒಂದು 78ರ ಮೇಲೆ ಇರಬೇಕು.
ಅಲ್ಲಿ ನಾವು ಅನೇಕರದ್ದು 60ಕ್ಕೆ ಇಳ್ದದ್ದು ನೋಡಿದ್ದೀವಿ. ಅವರೀಗ ವಾಪಸ್ ಬಂದು ಎಕ್ಸಸೈಸ್ ಮಾಡಿ ಈ 4 ವರ್ಷದಲ್ಲಿ ಅವರ ಸ್ಕೋರು ಇಂಪ್ರೂವ್ ಆಗಿದ್ದು ನೋಡಿದ್ದೀವಿ. Not only exercise, ಅವರು ಗ್ರೂಪ್ ಆಕ್ಟಿವಿಟಿ ಇದೆ, ಅವ್ರಿಗೆ ಕ್ವಿಜ್ ಇದೆ, ಏನೇನೋ ಇದೆ ಆಕ್ಟಿವಿಟೀಸ್. ಅನೇಕ ಕ್ಲಬ್ಗಳು ಮಾಡಿದ್ದೀವಿ, ಲೋ ಕಾಸ್ಟ್ ಕ್ಲಬ್. ಎಲ್ಲರಿಗೆ ಆ ರೋಟ್ರಿ, ಲಯನ್ಸು ಅದಕ್ಕೆಲ್ಲ ಮೆಂಬರ್ ಆಗ್ಲಿಕ್ಕೆ ಆಗಲ್ಲ, ಮತ್ತು ದಿನನಿತ್ಯ ಮೀಟ್ ಆಗಲಿಕ್ಕೂ ಆಗಲ್ಲ. ಸೊ ಅದಕ್ಕೋಸ್ಕರ ನಾವು ಅನೇಕ ಕ್ಲಬ್ಗಳನ್ನು ಶುರು ಮಾಡಿದ್ದೀವಿ ಹಿರಿಯ ನಾಗರಿಕರಿಗೆ, ಫ್ರೀ ಅಥವಾ ಲೋ ಕಾಸ್ಟ್ ಕ್ಲಬ್ಗಳು. ಅಲ್ಲಿ ಬಂದಿದ್ದೇ ಅವ್ರದ್ದು ಇದು ಮೆಮರಿ ಎಲ್ಲ ಇಂಪ್ರೂವ್ ಆಗುತ್ತೆ. ಸೊ ಈ ರೀತಿಯ ಇಂಟರ್ವೆನ್ಷನ್ಸ್ ನಾವು ಇನ್ನೂ ಜಾಸ್ತಿ ಮಂಗಳೂರಲ್ಲಿ ಆಗಬೇಕು. ಬಡವರಿಗೂ ಈ ಥರ ಒಂದು ಕ್ಲಬ್ ಥರ ಫೆಸಿಲಿಟಿ ಸಿಗಬೇಕು. ಯಾಕಂದರೆ ಹಿರಿಯರ ನಾಗರಿಕರಾಗ್ತಾ ಆಗ್ತಾ ನಮ್ಮ ಫೈನಾನ್ಷಿಯಲ್ ಸ್ಟೇಟಸ್ಸು ಹೀಗೆ ಡಿಪ್ ಆಗ್ತಾ ಹೋಗುತ್ತೆ. ಯಾಕಂದರೆ ಪೆನ್ಷನ್ ಇಲ್ಲ ಹೆಚ್ಚಿನವರಿಗೆ, ಖರ್ಚು ಹೆಚ್ಚಾಗ್ತಾ ಹೋಗುವಾಗ ನಮ್ಮ ಕೈಯಲ್ಲಿದ್ದದ್ದೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಒಂದು ಕ್ಲಬ್ಬಿಗೆ ಒಂದು ರಿಕ್ಷಾಕ್ಕೆ ಹೋಗುವುದಾದರೆ ನಾವು ಆಲೋಚನೆ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಅವರವರ ಮನೆಯ ಹತ್ರವೇ 10 ನೇಬರನ್ನು ಕಲೆಕ್ಟ್ ಮಾಡಿ ಒಂದು ದೊಡ್ಡ ಮನೆಯಲ್ಲಿ ಕಲೆಕ್ಟ್ ಮಾಡುವಂಥದ್ದು, ಆ ರೀತಿಯ ಇಂಟರ್ವೆನ್ಷನ್ ಮಾಡಬೇಕಂತ ನಮ್ಮದೊಂದು ದೊಡ್ಡ ಡ್ರೀಮ್ ಆಗಿದೆ. ಅದಕ್ಕೆ ಎಲ್ಲರ ಸಹಾಯ ಸಹಕಾರ ಇದೆ. ಅನೇಕ ಸಂಸ್ಥೆಗಳು ನಮ್ಮೊಂದಿಗೆ ಇದ್ದಾವೆ. ಅವರೆಲ್ಲರೂ ಒಬ್ಬೊಬ್ಬರು ಒಂದೊಂದು ಕ್ಲಬ್ಬನ್ನು ನೋಡಿಕೊಂಡ್ರೆ ನಮ್ಮ ಮಂಗಳೂರಲ್ಲಿ ಡಿಮೆನ್ಷಿಯಾ ಇಲ್ಲದ ಅಟ್ಲೀಸ್ಟ್ 50% ಕಮ್ಮಿ ಮಾಡ್ಬೋದು. ಈಗ ಸದ್ಯಕ್ಕೆ 5,000 ಪೀಪಲ್, 5,000 ಡಿಮೆನ್ಷಿಯಾ ರೋಗಿಗಳು ಇದ್ದಾರೆ. ನಾವು ಅದು ವರ್ಷ ವರ್ಷಕ್ಕೆ 1,000 ಅಥವಾ 2,000 ಆ್ಯಡ್ ಆಗ್ತಾ ಹೋಗುತ್ತೆ. ಆ ಆ್ಯಡ್ ಆಗೋದನ್ನು ನಾವು ನಿಲ್ಲಿಸ್ಬೋದು, ಅರ್ಲಿ ಮೆಮರಿ ಇಂಪೇರ್ಮೆಂಟ್ ಲೆವೆಲಲ್ಲಿ ಅದನ್ನು ರಿವರ್ಸ್ ಮಾಡ್ಬೋದು ಅನ್ನುವ ನಮ್ಮದೊಂದು ಉದ್ದೇಶ ಇದೆ, ಡ್ರೀಮ್ ಇದೆ. ಸೊ ಎಲ್ಲರೂ ನೀವು ಪತ್ರಿಕಾ ಮಾಧ್ಯಮದವರು ಇದಕ್ಕೆ ಒಂದು ಪಬ್ಲಿಸಿಟಿ ಕೊಡಿ. ಯಾರಿಗೆ ಬೇಕಾದರೂ ನಾವು ಕ್ಲಬ್ಗೂ ಸ್ಟಾರ್ಟ್ ಮಾಡಿಕೊಡ್ತೀವಿ. ಅವರಿಗೆ ಆ್ಯಕ್ಟಿವಿಟೀಸ್ ಏನು ಮಾಡಬೇಕು, ಬ್ರೈನಿಗೆ ಹಾರ್ಟಿಗೆ ಹೆಲ್ದಿ ಆಗುವಂಥದ್ದು ಅದನ್ನು ನಾವು ಹೇಳಿ ಸಪೋರ್ಟ್ ಮಾಡ್ತೀವಿ. ಒಂದು ವರ್ಷದವರೆಗೆ ನಾವು ಸಪೋರ್ಟ್ ಮಾಡ್ತೀವಿ. ಮತ್ತು ಅವರೇ ಫಿಟ್ಟಾಗಿ ಅವರೇ ಪ್ರೆಸಿಡೆಂಟು, ಸೆಕ್ರೆಟ್ರಿ ಎಲ್ಲ ಆಗಿ ಅವರು ತುಂಬ ಚೆನ್ನಾಗಿ ಆಗ್ತಾರೆ. ಸೊ ನೀವು ಆ ಚೆನ್ನಾಗಿರುವ ಕ್ಲಬ್ಬಿನ ಮೆಂಬರ್ಸು ಪರ್ಫಾರ್ಮೆನ್ಸ್ ಮಾಡ್ತಾರೆ. ಈಗ 25 ಅವರವರ ಸಂಸ್ಥೆಯಲ್ಲಿ ಕಾಂಪಿಟೇಷನ್ ಮುಗ್ದಿದೆ. ಸಂಗೀತ, ನೃತ್ಯ, ಜೋಕ್ ಹೇಳೋದು, ಅವರ ಚಿತ್ರಕಲೆ, ಅವರು ಮಾಡಿದ ಹ್ಯಾಂಡಿಕ್ರಾಫ್ಟ್ ಪ್ರದರ್ಶನ ಅದೆಲ್ಲ ಇದೆ. ಅದೀಗ ಅವರವರ ಕ್ಲಬ್ನಲ್ಲಿ ಆಯಿತು. ಈಗ 25ಕ್ಕೆ ರೋಟರಿ ಬಾಲಭವನದಲ್ಲಿ ಅವರದೊಂದು ಕಾಂಪಿಟೇಷನ್ ಇದೆ. ಫಸ್ಟ್, ಸೆಕೆಂಡ್, ಥರ್ಡ್ ಬಂದವ್ರಿಗೆ ಟೌನ್ ಹಾಲಲ್ಲಿ ಪರ್ಫಾರ್ಮ್ ಮಾಡಲಿಕ್ಕೆ ನಾವು ಚಾನ್ಸ್ ಕೊಡ್ತಾ ಇದ್ದೀವಿ. ಸೊ ಅದರಲ್ಲಿ ಇವಾಗ ಒಳ್ಳೆ ಉತ್ಸಾಹದಿಂದ ಅವರೆಲ್ಲ ಮುಂದೆ ಬಂದಿದ್ದಾರೆ. ಏಜ್.